ನಾನೇತಿ ವಿವೇಕದಿಂದ ತಡೆದು ಪ್ರಾಣೇಶಗಿಂದಾಡಿದಳು. ಆ ನೀತಿಯೆಲ್ಲ ಪೋಪುದಿಂದು ನೀ ಕೇಳುವ ಪ್ರಾಣಕಾಂತ, ನೀತಿಯೆಲ್ಲ ಪೋಪುದಿಂದು ನೀ ಕೇಳುವ ಪ್ರಾಣಕಾಂತ.
ರೀತಿಯಲ್ಲ.
ಜಾತಾಂಗದ ಪೇಳಿದೊಂದು ಮಾತ ಕೇಳಿದೆ ನಾನಿಂದು, ಜಾತಾಂಗದ ಪೇಳಿದೊಂದು ಮಾತ ಕೇಳಿದೆ ನಾ ಇಂದು. ಚಂಡ ವಿಕ್ರಮಿ ರಾವಣ ಹೆಂಡತಿಯನ್ನು ರಾವಣ, ಚಂಡ ವಿಕ್ರಮಿ ರಾವಣ ಹೆಂಡತಿಯನ್ನು ರಾವಣ ಕೊಂಡು ಹೋಗಲಾರ ಕಥನ ಖಂಡಿತಲೆಂದು, ರಾವಣ ಕೊಂಡು ಹೋಗಲಾರ ಕಥನ ಖಂಡಿತಲೆಂದು. ನೀತಿಯೆಲ್ಲ ಪೋಪುದಿಂದು, ನೀತಿಯೆಲ್ಲ ಪೋಪುದಿಂದು ನೀ ಕೇಳುವ ಪ್ರಾಣಕಾಂತ.
ತವರ
ಅವರ
ಪುಂಗಿಯ ನಾದವನ್ನು ಕೇಳಿದ ಕ್ಷಣದಲ್ಲಿ
ಹೊಸಗುಟ್ಟುವ ಹಾವಿನಂತೆ.
ಮೇಲ್ಗಡೆಯಿಂದ ಕೆಳಕ್ಕೆ ಕೆಳಗಿಳಿದು ಬರುವಂತ ನದಿಯಂತೆ, ಉರಿಸಿದಾಗೆಲ್ಲ ಮೇಲ್ಮುಖವಾಗಿಯೇ ಉರಿಯುವ ದೀಪದಂತೆ.
ಅ ಉ ಅ ಉ
ಅದು ಏನು ಆಕರ್ಷಣೆ!
ಅ
ಮೊದಲು ಹೀಗಿರಲಿಲ್ಲ ಅಲ್ವೇ ತಾವು? ಆ ಹಾವಿಗಳು ಪುಂಗಿಯ ನಾದವನ್ನು ಕೇಳಿದ ಕ್ಷಣದಲ್ಲಿ ತಲೆಯನ್ನೆತ್ತಿ ತೂಗುವುದು ಅದು ಸ್ವಭಾವ, ಅದು ಜನ್ಮಸಿದ್ಧವಾಗಿ ಬಂದಿರುವಂಥದ್ದು.
ಉ ಉ ಆ ಸುಗ್ರೀವನೆನ್ನುವ ಹಾವಾಡಿಗ
ಹ್ಮ್. ಅವ ಕುಣಿಸ್ತಾನೆ, ನೀವು ಕುಣಿತಾ ಇದ್ದೀರಿ.
ಒಂದು ದಿವಸ ಕಚ್ತೇನೆ ನೋಡು ಅವನಿಗೆ ಮಾತಿಗೆ.
ಯಾವಾಗ ಮಾಯಾವಿಯನ್ನು ಕೊಲ್ಲುವುದಕ್ಕೆ ಹೋದರೂ ನಂದರಸನಾಗಿರುವಂತಹ ವಾಲಿ ಆ ಗುಹೆಯಲ್ಲಿಯೇ ಉಳಿದ ಅಂತ ಕಾಣಿಸ್ತದೆ.
ಅ ಅ ಅ
ಹೊರಬಂದಂತಹ ವಾಲಿಯಲ್ಲಿ ಆ ಮಾಯಾವಿಯ ಆವೇಶ ಕಾಣಿಸ್ತದೆ.
ಹ್ಮ್ ಓಹೋ.
ಸ್ವಾಮಿ,
ಹ್ಮ್
ಜನ್ಮತಃವಾಗಿ ಬರುವಂತಹ ಒಂದು ಸಿದ್ಧಿ, ಅದಕ್ಕೆ ಸ್ವಭಾವ ಅಂತ ಹೆಸರು.
ಹ್ಮ್ ಅ ಅ
ಆದರೆ ಮನುಷ್ಯತ್ವವನ್ನು ಹೊಂದಿದಂತಹ ನಮ್ಮಂಥವರಿಗೆ ಸ್ವಭಾವ ಅಂತ ಹೇಳುವುದಿಲ್ಲ.
ಅ ಇಲ್ಲ.
ಹುಲಿಯಾದ್ರೂ ಹುಲ್ಲೆಯನ್ನೇ ತಿನ್ನಬೇಕು, ಹುಲ್ಲೆಯಾದ್ರೂ ಆ ಹುಲ್ಲನ್ನೇ ತಿನ್ನಬೇಕು.
ಹ್ಮ್ ಅಲ್ಲ.
ನಮಗೆ ಹಾಗಲ್ವಲ್ಲ. ಮಾಡಬೇಕಾದನ್ನು ಹೀಗೂ ಮಾಡಬಹುದು, ಹಾಗೂ ಮಾಡಬಹುದು, ಇನ್ನೊಂದು ರೀತಿಯಲ್ಲಿಯೂ ಮಾಡಬಹುದು ಅಂತ ಹೇಳುವಾಗ ಮಾಡುವಂತಹ ಕ್ರಿಯೆಯಲ್ಲಿ ಮುಂದೇನಾಗುತ್ತದೆ, ಯಾಕೆ ಹೀಗಾಯಿತು, ಅಥವಾ ಪೂರ್ವವನ್ನು ಅಪರವನ್ನು ಆಲೋಚಿಸಿ ಆ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಹಾಕಬೇಕಾದ ಧರ್ಮ ಅಲ್ವೇ ಸ್ವಾಮಿ?
ಅ ಅ ಅ ಅ ಅ ಈಗ ಹೀಗೂ ಮಾಡಬಹುದು, ಹಾಗೂ ಮಾಡಬಹುದು, ಹೇಗೆಗೋ ಮಾಡಬಹುದು, ಮೂರು ವಿಧ.
ಹೌದು ಹೌದು.
ಆದ್ರೆ ಅದೆಲ್ಲ ಅನುಕೂಲ ಸಿಂಧು.
ಹ್ಮ್ ಹೌದು.
ಹೀಗೊಂದು ಮಾಡುವುದಕ್ಕಾಗದೇ ಇದ್ರೆ ಹಾಗೊಂದು ಮಾಡುವುದಕ್ಕೆ ಬರ್ತದೆ, ಅದೆರಡೂ ಇಲ್ಲದೆ ಇದ್ರೆ ಹೀಗೂ ಆಗ್ತದೆ, ನಮಗೆ ಹೇಗೂ ಆಗ್ತದೆ.
ಹೌದು. ಏನು ಹೇಗೂ ಆಗುತ್ತದೆ ಎಂಬುದನ್ನೇ ಜೀವನ ಪರ್ಯಂತ ಮಾಡಿಕೊಂಡು ಬಂದಂತಹ ಕಾರಣಕ್ಕಾಗಿ ಕಣ್ಣೆದುರಿನಲ್ಲಿ ಕೂಪ ಕಂಡ್ರು ಯಾವ ಕೂಪ ನನ್ನನ್ನೇನು ಮಾಡೀತು ಎಂಬಂತ ಅತಿಯಾದ ಆತ್ಮವಿಶ್ವಾಸವನ್ನು ನಿಮ್ಮ ಮುಖದಲ್ಲಿ ನೋಡ್ತಾ ಇದ್ದೇನೆ
ಹ್ಮ್ ಆ ಆ ಆ ಇದು ತನಕ ವಾಲಿ ಬದುಕಿದ್ದೇ ಹಾಗೆ.
ಸ್ವಾಮಿ.
ಇನ್ನು ಉಳಿದ ಪುಟಗಳಲ್ಲಿ ಬೇರೆ ಮಾಡ್ಲಿಕ್ಕಿಲ್ವೇ? ಮುಕ್ಕಾಲು ಭಾಗ ಜೀವನದಲ್ಲಿ ಬಂದಾಯಿತು.
ಜೀವನದ ದಾರಿಗಳಲ್ಲಿ ಎಲ್ಲ ದಾರಿಯು ಒಂದೇ ರೀತಿ ಇರ್ತದೆಯೇ?
ಆ ಇರೋದಿಲ್ಲ.
ಅಲ್ವೇ?
ಆಹಾ.
ಬಂದಂತಹ ದಾರಿಯನ್ನು ಬೇಕಾದ ರೀತಿಯಲ್ಲಿ ಮಾರ್ಪಡಿಸಿಕೊಂಡು ಹೋಗಬೇಕಾದದ್ದು.
ಒಂದು ಹಾಗೆ, ಇನ್ನೊಂದು ದಾರಿ ಇಲ್ಲದೆ ಇದ್ರೆ ಗಜಪಥ ನ್ಯಾಯ.
ಹಾ ಹೌದು
ಆನೆಗೆ ದಾರಿ ಬೇಕು ಅಂತ ಇಲ್ಲ, ಆದ್ರೆ ದಾರಿ ಮಾಡ್ತದೆ.
ಹೌದು.
ಆ ಹ್ಮ್
ಆದರೆ ಕಾದಿರ್ಬೇಕಾದ್ದು ಮೊದಲು ಆನೆಯಾದ್ರೊಮ್ಮೆ ನೋಡುತ್ತದಂತೆ, ಮುಂದೆ ಕಾದಿರ್ಬೇಕಾದದ್ದು ಹೇಗಿದೆ ಅಂತ.
ಕಾಡಾನೆ ನೋಡುವುದಿಲ್ಲ. ಈ ಊರಲ್ಲೆಲ್ಲ ಹೊಂಡ ತೆಗೆದದನ್ನು ಬೀಳಿಸ್ತಾರಲ್ಲ, ಆ ಜಾಗದಲ್ಲಿ ಸ್ವಲ್ಪ ಧೈರ್ಯ ಹಿಂದೆ ಬರ್ತದೆ ಅಂತ.
ಹಾಗಾಗಿ ಊರಾನೆಗಳು ಆ ತೆಗೆದಂತ ಹೊಂಡಕ್ಕೆ ಬೀಳುವುದಿಲ್ಲ, ಕಾಡಾನೆಗಳೇ ಬೀಳುವುದು. ನಿಮಗೆ ಯಾಕೆ ನಿಮ್ಮೆದುರಿಗೆ ಹೊಂಡ ಆಗಿರಬಹುದು ಅಂತ ಕಾಣಿಸುವುದಿಲ್ಲ ಅಂತ ಅನ್ನಿಸುವುದು ನನಗೆ.
ನನಗೆ ಯಾರೇ ಹೊಂಡ ತೆಗೆಯುವುದವ?
ಅದಿಲ್ಲದೆ ಹೋದರೆ ನಿಮ್ಮ ಮತ್ತು ತಮ್ಮನ ನಡುವೆ ಇರುವಂತಹ ವ್ಯಾಜ್ಯ ಶತಮಾನಗಳಿಂದಿದೆ.
ಹೌದು.
ಹುಟ್ಟುವಾಗ ಹೀಗಿಲ್ಲದೆ ಇದ್ದಂತಹ ತಾವು ಬೆಳೆಯುತ್ತಾ ಬಂದಂತೆಯೂ ನೀವು ಅನ್ಯೋನ್ಯರಾಗಿದ್ದವರು ಯಾವುದೋ ಒಂದು ವಿಷಗಳಿಗೆಯಲ್ಲಿ ತಲೆದೋರಿದಂತಹ ವಿಷಮತೆಯಲ್ಲಿ ಇವತ್ತಿನ ತನಕ ವೈಷಮ್ಯವನ್ನೇ ಸಾಧಿಸಿಕೊಂಡು ಬಂದಿದ್ದೀರಿ.
ಹ್ಮ್ ಅ ಅ ಅ ಅ ಅವ ಸಮಯ ಸಾಧಕ ಅಂತ ಗೊತ್ತಾಗುವಾಗ ಸ್ವಲ್ಪ ಹೊತ್ತಾಯಿತು. ಹೊತ್ತಾದ ಮೇಲೆ ತಡ ಮಾಡಲಿಲ್ಲ ನಾನು.
ಆ ಬಗ್ಗೆ ನಾನು ವಿಮರ್ಶಿಸುವುದಿಲ್ಲ.
ಹ್ಮ್ ಆದರೆ
ಆದರೆ ಒಂದು ಬಾರಿ ನಿಮ್ಮಿಂದ ಪೆಟ್ಟು ತಿಂದು ಹೋದಂತ ನಿಮ್ಮ ತಮ್ಮ ಮತ್ತೊಂದು ನಾಲ್ಕೈದು ಶತಮಾನ ಬಂದಂತ ಇವತ್ತಿನ ತನಕದ ಇತಿವೃತ್ತ ಉಂಟೆ ಹೇಳಿ
ಆ ಒಂದ್ಸಲ ಬೆನ್ನ ಚರ್ಮ ಹೋದ್ರೆ ಮತ್ತೆ ಹುಟ್ಟಿಕೊಳ್ಳುವುದಕ್ಕೆ ಬಹಳ ಸಾವಿರ ವರ್ಷ ಬೇಕಾಗ್ತದೆ ಅವನಿಗೆ.
ಅಲ್ವಾ?
ಹೌದು.
ಹಾಗಿರುವಾಗ ಅದೇ ನಿಮ್ಮ ತಮ್ಮ ಇಂದು ಮಧ್ಯಾಹ್ನ ನಿಮ್ಮೆದುರಿಗೆ ಬಂದು ಹೋರಾಟವನ್ನು ಮಾಡಿ ನಿಮ್ಮಿಂದ ಪೆಟ್ಟನ್ನು ತಿಂದು ಮರಳಿ ಹೋದ.
ಹ್ಮ್ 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 ಹ್ಮ್
ಅವನು ಇನ್ನೂ ಸಂಜೆ ಕಳೆದು ಇರುಳು ಕಾಲಿಡುವ ಹೊತ್ತಿನಲ್ಲಿ ಮತ್ತೊಮ್ಮೆ ಬಂದು ಯಾವತ್ತೂ ಬಾರದೇ ಇರುವಂತಹ ಈ ಗವಾಕ್ಷಿಯಲ್ಲಿ, ಅಂದ್ರೆ ಇದು ನಮ್ಮ ಅಂತಃಪುರದ ಹಿಂದಿರುವಂಥದ್ದು, ಈ ದಾರಿಯಲ್ಲಿ ಅವನು ಬಂದದ್ದೇ ಇಲ್ಲ.
ಹ್ಮ್ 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 ಹೌದು, ಇಲ್ಲ.
ಈ ದಾರಿಯಲ್ಲಿ ಬಂದು ಮತ್ತೊಮ್ಮೆ ಬೊಬ್ಬಿಟ್ಟು ನಿಮ್ಮನ್ನು ಕರೀತಾನೆ ಅಂತ ಹೇಳಿದ್ರೆ ಯಾಕೆ ಹೀಗೆ ಅಂತ ಒಂದು ಆಲೋಚನೆ ಬರಬೇಕಾ ಬರಲ್ಲ?
ಅದು ನಾನು ಹೊಡೆಯುವಾಗ ಅಂಗಾತ ಬಿದ್ದಿದ್ದ, ಬಹುಶಃ ಹಿಂದಿನ ತಲೆಗೆ ಪೆಟ್ಟಾಗಿದೆ,
ಹ, ಹ. ಅಂದ್ರೆ
ಮಣಿಶಿರಕ್ಕೆ ಪೆಟ್ಟಾಗಿದೆ ಅಂತ.
ಅಂದ್ರೆ ಬುದ್ಧಿಗೆಟ್ಟ ಅಂತಿದ್ದಾನೆ.
ಈ ಹೌದು, ಹಿಂದೆ ಮಂಡೆಗೆ ಯಾರಿಗೆ ಪೆಟ್ಟಾಯ್ತಾ ಮತ್ತೆ ಅವರು ಏನ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ನೀವು ಹಾಗೆ ಎಣಿಸಿದ್ದೀರಿ. ಆದ್ರೆ ಈಗ ನಡೆದಿರುವಂತಹ ವಿದ್ಯಮಾನವನ್ನು ಆಲೋಚಿಸಿದ್ರೆ ನೀವು ಮುಂದೆ ಹೋಗ್ತೀರಿ ಅಂತ ಆದ್ರೆ ಮನುಷ್ಯರಿಗೆ ಪೆಟ್ಟಾದದ್ದು ತಮಗೆ ಅಂತ ಅನಿಸ್ತದೆ.
ಯಾಕೆ ಹಾಗೆ
ಹೇಳಿದ್ದು ನಾನು ಏನು ಅಂದ್ರೆ, ಈಗ ಆಗಿರುವುದನ್ನು ನೀವೊಮ್ಮೆ ವಿಮರ್ಶಿಸಿ ನೋಡಿದ್ರೆ ಎಂದೂ ಬಾರದ ತಮ್ಮ ಇವತ್ತು ಯಾಕೆ ಬರ್ತಾನೆ, ಯಾಕೆ ಹೀಗಾಗಿರ್ಬೋದು ಅಂತ ಒಮ್ಮೆ ಆಲೋಚನೆ ಮಾಡಿದ್ರೆ
ಏನು ಏನು ಯಾಕೆ ಬಂದ? ಅವ ಹೆಂಡತಿ ಕೊಡು ಅಂತಲೇ ಹೇಳೋದು, ಬೇರೆ ಏನಿಲ್ಲ ಅವನದ್ದು.
ಅದನ್ನು ಹೇಳುವುದಕ್ಕಾದ್ರೂ ಹೀಗೆ ಬಂದವನಲ್ವಲ್ಲ.
ಇವತ್ತೇನೋ ಹೆಚ್ಚು ನೆನಪು ಅಂತ ಕಾಣ್ತದೆ.
ಹಾಗಾದ್ರೆ ಅವನಿಗೆ ನಿಮ್ಮೆದುರು ನಿಂತು ಉತ್ತರವನ್ನು ಕೊಡ್ತಾನೆ ಅಂತ ಹೇಳಿದ್ರೆ ಉತ್ತರದ ಬಲವೂ ಅವನಿಗೆ ಬಂದಿದೆ ಅಂತ ಅರ್ಥ.
ಉತ್ತರದ ಬಲ ಅಲ್ಲವೇ, ಕೆಲವು ಸಲ ಒಂದೊಂದು ಎನಿಸ್ತದೆ ಅವನಿಗೆ, ಅದನ್ನೊಂದು ಬಿಸಾಡಿ ಬಿಡುವ ಅಂತ ಬರುತ್ತವ.
ಹ್ಮ್ ಹ್ಮ್ ಹಾಗಲ್ಲ.
ಕಲ್ಲು ಹೋದ್ರೆ ಹೋಗ್ಲಿ, ಬಿದ್ದರೆ ಹಣ್ಣಲ್ವಾ ಅಂತ. ನನಗೆ ಅವ ಹೊಡೆಯುವುದು ಬಿಡು, ತಿಂದದ್ರಲ್ಲಿ ಅವ ಬದುಕುವುದೇ ಅವನಿಗೆ ಸಿಕ್ಕುವ
ಹ್ಮ್ ಅಲ್ಲ,
ವರ್ಷದ ಹೆಚ್ಚುವರಿ ಅಂತ ಲೆಕ್ಕ.
ಕಿಷ್ಕಿಂಧೆಯ ಅಧಿಪತಿಯಾಗಿ ತಮಗಿದು ಗೊತ್ತಿಲ್ಲ ಅಂತ ನಾ ಹೇಳೋದಿಲ್ಲ.
ಮತ್ತೆ ಆದರೆ
ಆದರೆ ಗೊತ್ತಾಗಿರುವಂತಹ ವಿಷಯವನ್ನು ಬಹುಶಃ ಉಪೇಕ್ಷಿಸಿದ್ದೀರೋ ಅಂತ ಕಾಣಿಸ್ತದೆ.
ಏನು ಗೊತ್ತಾಗಿದೆ?
ಯಾಕೆಂದ್ರೆ ಒಳಮನೆಯಲ್ಲಿರುವಂತಹ ಈ ತಾರಿಗೆ ಗೊತ್ತಾಗುತ್ತದೆ, ಇನ್ನೂ ಎಳೆಯವನಾಗಿರುವಂತಹ ನಮ್ಮ ಮಗನಿಗೆ ಗೊತ್ತಾಗುತ್ತದೆ. ಅವನೇ ಬಂದು ನನಗೆ ಹೇಳಿದವ ಈ ವಿಷಯವನ್ನು.
ಏನು ಅಂತ
ಆ ವಿಷಯ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಆಶ್ಚರ್ಯ ಆಗುತ್ತದೆ ಅಲ್ವಾ?
ನೋಡು ನೋಡು, ಆನೆ ಸೂಜಿ ಹೆಕ್ಕಲಿಲ್ಲ ಎನ್ನುವುದರಿಂದ ಬೇರೆ ಯಾರೂ ಸೂಜಿ ಹೆಕ್ಕಬಾರದು ಅಂತ ಇಲ್ಲ.
ಹಾ ಹಾ ಹಾ
ಬೇರೆಯವರಿಗೆ ಸಿಕ್ಕಿದ್ದು ಆನೆಗೆ ಯಾಕೆ ಸಿಕ್ಕಲಿಲ್ಲ ಅಂತ ಪ್ರಶ್ನೆ ಬರಲ್ಲ.
ಆದ್ರೆ ಈ
ನುಣುಪಾದ ನೆಲದಲ್ಲಿ ಹಾವು ಹರಿದಾಡುವುದಕ್ಕೆ ಕಷ್ಟ ಬರ್ತದೆ ಎನ್ನುವುದರಿಂದ ಹಾವು ಹರಿದಾಡುವುದನ್ನು ಮರ್ತಿದೆ ಅಂತ ಅದರ ಅರ್ಥ ಅಲ್ಲ, ಆ ಜಾಗ ಸರಿ ಇಲ್ಲ ಅಂತ ಅರ್ಥ.
ಅಲ್ವಾ? ಹಾಗಾದ್ರೆ ನೀವು ಈಗ ಇರುವಂತಹ ಸ್ಥಿತಿಯನ್ನು ನೋಡಿದ್ರೆ ಸಿಟ್ಟಿನಿಂದ ತರತರ ಗುದ್ದುತ್ತಾ ಇದ್ದೀರಿ, ರಕ್ತದ ಕುದಿ ಕುದಿಯಿಂದ ಕೆಟ್ಟದ ಉಂಡೆಗಳನ್ನೇ ಉದುರಿಸ್ತಾ ಇದ್ದೀರಿ.
ಅದಕ್ಕೆ ನನ್ನ ಮನೆಯ ಬಾಗಿಲಲ್ಲಿ ನನ್ನ ನಿದ್ದೆ ಕೆಡಿಸಿ ಈ ಸಲ ಬಿಟ್ಟಿದ್ದಾನೆ ನೋಡು, ಅಣ್ಣ ಅಂತ ಬಿಟ್ಟಿದ್ದಾನೆ, ವಾಲಿ ಅಂತಲೇ ಕರೀತಾನೆ, ಸಾಯ್ಲಿಕ್ಕೆ ದಿನ ಬಂತು ಅಂತ ಅರ್ಥ.
ಹ್ಮ್ ಹ್ಮ್
ಇಷ್ಟರವರೆಗೆ ಅವನನ್ನು ಕೊಲ್ಲದೆ ಬಿಟ್ಟದ್ದು ಅಣ್ಣ ಅಂತ ಪ್ರತಿ ಸಲವೂ ಹೇಳ್ತಿದ್ದ. ಸಾಯ್ಲಿ ಅಣ್ಣ ಅಣ್ಣ ಅಂತ ಹೇಳ್ತಾನಲ್ಲ, ಸಾಯ್ಲಿ.
ಸ್ವಾಮಿ,
ನಮಗೊಂದುಂಟು, ಅಣ್ಣ ಅಂತ ಹೇಳಿದರೆ ಅವನನ್ನು ಅಷ್ಟು ಬೇಗ ಮುರಿಲಿಕ್ಕೆ ಮನಸ್ಸು ಬರುವುದಿಲ್ಲ, ಅದೊಂದು ನಮ್ಮ ಗುಣದ ಸ್ವಭಾವ.
ಹ್ಮ್ ಆದ್ರೆ ಅದನ್ನೇ ಅವನು ಆಲೋಚಿಸಬೇಕಾ ಬೇಡ?
ಇಲ್ಲಲ್ಲ, ಬಿಟ್ಟರಲ್ಲ ಈಗ ಅಣ್ಣ ಅಂತ
ಹಾಗಾದ್ರೆ ಅವ ಬಂದಿದ್ದಾನೆ ಅಂತ ಹೇಳಿದ್ರೆ
ಸಾಯ್ಲಿಕ್ಕೆ ಬಂದಿದ್ದಾನೆ.
ಓ, ಆ ಮತಂಗ ಆಶ್ರಮಕ್ಕೆ ನೀವು ಹೋಗುವ ಹಾಗಿಲ್ಲ.
ಹ
ಅದು ನಮ್ಮಲ್ಲಿ ಕೆಲವರು ಅದು ಸುತ್ತ ಅತ್ತ ಇತ್ತ ಸುಳಿದು ಬರುವುದು ನನಗೆ ಗೊತ್ತಿದೆ. ಅವರೊಂದಿಗೆ ನಮ್ಮ ಮಗನೂ ಹೋಗಿದ್ದನಂತೆ.
ಓ, ಏನು ಅಲ್ಲಿ
ನಿಮ್ಮ ಮಗ.
ಹ ಹ
ಅವನಿಗೆ ಗೊತ್ತುಂಟು ತಾನೆ ಈಗ ಈಗ ನಡೆಯುತ್ತಿರುವಂತಹ ಈ ರಾಜನೀತಿಯ ವಿದ್ಯಮಾನಗಳು ಹೇಗಿದೆ, ಮುಂದೇನಾಗಬಹುದು ಎನ್ನುವುದನ್ನು ಮುಂದಿನ ಯುವರಾಜನಾಗಬೇಕಾದಂತಹ ಅಂಗದ ಸರಿಯಾಗಿ ವಿಮರ್ಶಿಸಿಯೇ ನನಗೆ ತಂದಿಟ್ಟಿರುವಂತಹ ಒಂದು ವಾರ್ತೆಯನ್ನು ಹೇಳಿದ್ರೆ ಅದನ್ನು ಕೇಳುವಂತ ಮಾತನ್ನು ಕೇಳುವಂತಹ ಅವಧಾರಣೆಯನ್ನು ತೋರ್ತೀರಾ?
ಹ ಹ್ಮ್ ಹ ಹ ಹ ಭಾವಿ ಭವಿಷ್ಯತ್ತಿನ ಬಗ್ಗೆ ಭಾವಿ ಯುವರಾಜನಾಗಬಲ್ಲಂತಹ ನನ್ನ ಮಗ ಸಂಗ್ರಹಿಸಿದ್ದಾನೆ ಅಂತಾದ್ರೆ ನೋಡವನ ಚುರುಕು ಮತ್ತು ನನ್ನ ಮಗ ನನ್ನ ಮಗ ಅವ ಏನ್ ಹೇಳಿದ?
ಹಾ ಹ್ಮ್ ಹ್ಮ್ ಸ್ವಾಮಿ, ಉತ್ತರದ ಎತ್ತರದಿಂದ ಆ ವಿಶಾಲವಾದಂತಹ ಆರ್ಯಾವರ್ತದಿಂದ ಸೂರ್ಯವಂಶ ಜಾತನಾದಂಥ ರಾಮ ಎಂಬಂತ ಒಬ್ಬ ರಾಜಕುಮಾರ ಅಯೋಧ್ಯೆಯಿಂದ ತನ್ನ ಹೆಂಡತಿಯನ್ನು ತನ್ನ ತಮ್ಮನನ್ನು ಒಟ್ಟಾಗಿಸಿಕೊಂಡು ದಂಡಕಾರಣ್ಯ ಪ್ರದೇಶ ಅಂತ ದಕ್ಷಿಣಾಪಥಕ್ಕೆ ಬಂದನಂತೆ.
ಹ್ಮ್ ಅ ಅ ಅ ರಾಮ ಹ್ಮ್ ಹ್ಮ್ ಅ ಅ ಆಹಾ
ಅವನಿಗೂ ಅಷ್ಟೇ ತಂದೆಯ ಮಾತನ್ನು ಉಳಿಸಬೇಕೆಂಬಂತ ಮಾತಿಗಾಗಿ ಇಲ್ಲಿಗೆ ಬಂದಂತ ಆತ ನಿಮ್ಮ ಗೆಳೆಯನಾದ ರಾವಣನಿಂದ ತನ್ನ ಸತಿಯನ್ನು ಕಳೆದುಕೊಂಡನಂತೆ.
ಅ ಅ ಅ ಹ್ಮ್ ಅ ಓಹೋ
ತನ್ನ ಸತಿಯನ್ನು ಹುಡುಕುತ್ತಾ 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 ಮುಂದಕ್ಕೆ ಬಂದಂತ ಆತನಿಗೆ ಓ ಇಲ್ಲೇ ಇದ್ದಂತ ಕಬಂಧನೆಂಬಾತ ಅವನನ್ನು ಹಿಡಿಯುವುದಕ್ಕೆ ಹೋದಾಗ ಅವನಿಗೆ ಮೋಕ್ಷವನ್ನು ಕಲ್ಪಿಸಿಕೊಟ್ಟನಂತೆ.
ಅ ಅ ಅ ಅ
ಮೋಕ್ಷವನ್ನಾಂತ ಮೇಲೆ ಆ ಕಬಂಧ ಹೇಳಿದಂತೆ ಮತಂಗಾಶ್ರಮದಲ್ಲಿದ್ದಂತಹ ಶಬರಿ ಎಂದಂತಹ ಪ್ರೇರಣೆಯಂತೆ ನಿಮ್ಮ ತಮ್ಮನನ್ನೇ ಹುಡುಕುತ್ತಾ ಇಲ್ಲಿಯ ತನಕ ಬಂದನಂತೆ.
ಅ ಏನು? ಅ ಆಹಾ
ಋಷ್ಯಮುಖದಲ್ಲಿದ್ದಂತಹ ನಿಮ್ಮ ತಮ್ಮ.
ಇವರ ವಿಳಾಸ ಸಿಕ್ಕಿದ್ದ ಅವರಿಂದ.
ಹೌದು,
ಅವರಿಗೆಲ್ಲ ನನ್ನ ಬಗ್ಗೆ ಒಂದು ನಂಜುಂಟು.
ಹಾಗಾಗಿ
ವಿಶಾಲವಾಗಿ ಬೆಳೆದಿರುವಂತಹ ಮರದಡಿಯಲ್ಲಿ ಬೇರೆ ಯಾವುದು ಬೆಳೆಯುವುದಿಲ್ಲ ಎನ್ನುವುದರಿಂದ ನಾವದಕ್ಕೆ ದೋಷ ಅಂತ ಲೆಕ್ಕ ಅಲ್ಲ, ಅವುಗಳಿಗೆ ಬೆಳೆಯುವುದಕ್ಕೆ ಅವಕಾಶ ಇಲ್ಲ ಅಂತ.
ಪ್ರಪಂಚ ಇಡೀ ನಮ್ಮನ್ನು ನಮ್ಮ ಶತ್ರುಗಳನ್ನೇ ಹೊಂದಿರುವವನು ಮಾಡುವಂತ ಪ್ರತಿಯೊಂದು ವ್ಯವಹಾರದಲ್ಲಿ ಎಷ್ಟು ಆಲೋಚನೆ ಮಾಡಬೇಕು.
ಏ ಏ
ಅದಕ್ಕಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ.
ಹೇಗೆ?
ಬಂದಂತಹ ರಾಮನನ್ನು ಲಕ್ಷ್ಮಣನನ್ನು ನಿಮ್ಮ ತಮ್ಮ ತಾನಾಗಿ ಹನುಮಂತನನ್ನು ಕಳುಹಿಸಿ ಕರೆಸಿಕೊಂಡನಂತೆ.
ಏ ಏ ಏ ಓಹೋ, ಅವ ಒಬ್ಬ ಇದ್ದಾನೆ ಶುದ್ಧ ಮೂರ್ಖ ಅವ ಹನುಮಂತ.
ಆತನಲ್ಲಿ ಹಾ
ಅವ ಕಲಿತದ್ದು ಹೆಚ್ಚಾಗಿದೆ. ಈ ಮಂಗಗಳೆಲ್ಲ ಅಷ್ಟು ಕಲಿಬಾರ್ದು, ಒಮ್ಮೆ ಶಾಪ ಸಿಕ್ಕಿತ್ತು ಅವನಿಗೆ.
ಶಾಪ ಸಿಕ್ಕಿದ್ರು ಈಗ ನಿಮ್ಮಲ್ಲಿ ಇದ್ದ ರೀತಿಯಲ್ಲಿ ಅವ ಇಲ್ಲ ಅಂತ.
ಹ. ಮತ್ತೆ
ನಿಮ್ಮ ಅಷ್ಟಪ್ರಧಾನಿಗಳಲ್ಲಿ ಒಬ್ಬಾತ ನಿಮ್ಮಳಿಯ ಇಲ್ಲಿ ಬಿಟ್ಟು ಬಹಳ ಕಾಲ ಆಯ್ತು.
ಹ. ಹ. ಹೋಗ್ಲಿ, ನಮಗೆಲ್ಲ ಬೇಡ ಪಕ್ಷಾಂತರ ಮಾಡುವವರು.
ಹ್ಮ್ ಹಾ ಹಾ
ನಮ್ಮ ಪಕ್ಷದ ಮೇಲೆ ನಿಷ್ಠೆ ಇದ್ದವರು ಮಾತ್ರ ಸಾಕು.
ಏನೇ ಆದ್ರೂ
ಈ ಪಕ್ಷಾಂತರ ಮಾಡುವವರು, ಗೆದ್ದೆತ್ತಿನ ಬಾಲ ಹಿಡಿಯುವವರು ಯಾವಾಗ ಏನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಇಷ್ಟು ಗೊತ್ತಿರುವ ನೀವು ಇಷ್ಟೆಲ್ಲ ಆಗುವ ತನಕ ಕಣ್ಣು ಮುಚ್ಚಿರುವುದಲ್ಲವೇ?
ಹ್ಮ್ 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 ಏನೇ ಆದ್ರೂ ಕಣ್ಣು ಮುಚ್ಚಿತ್ತು ಅಂತ ಹೇಳಿದ್ರೆ ಹ್ಮ್ ಹ್ಮ್
ಮತ್ತೆ ಬಂದಂತ ರಾಮನನ್ನು ಆ ಸುಗ್ರೀವ ಕರೆದುಕೊಂಡು ಹೋಗಿ ಆತನಲ್ಲಿ ತನಗಾಗಿರುವಂತಹ ಪರಿಭವವನ್ನೆಲ್ಲ ಹೇಳಿಕೊಂಡನಂತೆ.
ಹ ಹ ಹ
ರಾಮನ ಮತ್ತು ನಿಮ್ಮ ಮಧ್ಯದಲ್ಲಿ ಆಗಿರುವಂತಹ ಮಿತ್ರತ್ವದಂತೆಯೇ ತುಲ್ಯಾರಿ ಮಿತ್ರತ್ವವನ್ನು ಅವರಿಬ್ಬರೂ ಕೈಗೊಂಡರಂತೆ.
ಹ ಅವರು ಅವನಿಗೆ ಹೋಗಿ ಹಾಳಾದ ತೆಂಗಿನಕಾಯಿಗೆ ಕೊಳೆತ ತರಕಾರಿ ಹೋಗ್ಲಿ.
ಅದು ಅಗ್ನಿ ಸಾಕ್ಷಿಯಾಗಿ.
ಆ ಕಾಗೆಗೆ ಈ ಗೂಬೆ.
ಹಾಗಲ್ಲ. ಆಹಾ.
ಹ್ಮ್ ಹ್ಮ್
ಆದ್ರೆ ಆ ಮಿತ್ರತ್ವವನ್ನು ನಡೆಸಿಕೊಳ್ಳುವಂತ ಹೊತ್ತಿಗೆ ಹೇಳಲ್ಪಟ್ಟಂತ ರಾಮನ ಮಾತಿನಿಂದಾಗಿ ನನಗೆ ಅಂಜಿಕೆ ಆಗ್ತಾ ಇದೆ.
ಹ್ಮ್ ಹ್ಮ್ ಏನ್ ಹೇಳಿದರಂತೆ?
ಆ ಅಂಜಿಕೆಯಿಂದಾಗಿಯೇ ಈಗ ಹೋಗುವಂತ ನಿಮ್ಮನ್ನು ಕಂಡು ರೀತಿಯಲ್ಲ ಅಂತ ಹೇಳಬೇಕು ಅಂತ ಅನ್ನಿಸ್ತದೆ.
<laughs>
ಚಿತ್ರ.